Hi friends, welcome back to Ramya's cooking channel. ನಾನಿವತ್ತು ನಿಮಗೆ ಪೂರಿ ಮತ್ತು ಕಡಲೆ ಬಟಾಣಿ ಸಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಒಂದು ಬಟ್ಲು ತುಂಬ ಗೋಧಿ ಹಿಟ್ಟು ತೊಗೊಳ್ಳೋಣ. ಒಂದು ಪ್ಲೇಟ್ಗೆ ಹಾಕ್ಕೊಂಡು 1 ಟೀ ಸ್ಪೂನಷ್ಟು ರವೆ, ಸಣ್ಣ ರವೆ, 1 ಟೀ ಸ್ಪೂನಷ್ಟು ಸಕ್ಕರೆ. ಇವೆರಡು ಯಾಕಂದರೆ ಶುಗರ್ ಬಂದು ಆ ಪೂರಿ ಮೇಲೆ ಕಲರ್ ಬರುತ್ತಲ್ಲ, ಅದಕ್ಕೆ. ಈ ರವೆ ಒಂದು ಅದು ಬಫಾಗಿರುತ್ತಲ್ಲ, ಒಂದು 15 ನಿಮಿಷ 10 ನಿಮಿಷ ಆದ್ರೂ ಬಫ್ ಆಗೇ ಇರುತ್ತೆ, ಅದಕ್ಕೋಸ್ಕರ ರವೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೋಬೇಕಾಗುತ್ತೆ. ಬಟ್ ಈ ಹಿಟ್ಟು ಯಾವ ಥರ ಕಲಿಸ್ಬೇಕಂದ್ರೆ, ನಾವು ಚಪಾತಿ ಕಲಿಸ್ತೇವಲ್ಲ ಸಾಫ್ಟಾಗಿ, ಆ ಥರ ಕಲಿಸ್ಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು. ಸಾಫ್ಟಾಗಿತ್ತಂದರೆ ಎಣ್ಣೆ ಜಾಸ್ತಿ ಹೀರ್ಕೊಂಡ್ಬಿಡುತ್ತೆ ಪೂರಿಗೆ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಇದನ್ನು ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಇಟ್ಬಿಡೋಣ. ಈಗ ಕಡಲೆ ಬಟಾಣಿ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಟೊಮೊಟೊ, ಬೆಳ್ಳುಳ್ಳಿ, ಒಂದು ಗಡ್ಡೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ, ಸ್ವಲ್ಪ ಚಕ್ಕೆ, ಒಂದು 4-5 ಲವಂಗ, ಒಂದು 1/4 ಟೀ ಸ್ಪೂನಷ್ಟು ಗಸಗಸೆ, ಒಂದು 1/4 ಟೀ ಸ್ಪೂನಷ್ಟು ಕಡಲೆಪಪ್ಪು ಇವೆಲ್ಲ ಹಾಕ್ಕೋಬೇಕು. ಇದರಲ್ಲಿ ಸ್ವಲ್ಪ ಶುಂಠಿ ಹಾಕ್ಕೋಬೇಕು. ಆಗಲೇ ನಾನು ನಿಮಗೆ ಶುಂಠಿ ತೋರಿಸಿದ್ದಿಲ್ಲ, ಈಗ ಸ್ವಲ್ಪ ಶುಂಠಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈಗ ಈ ಥರ ನುಣ್ಣಗೆ ರುಬ್ಬಿಕೊಂಡಿದ್ದೀನಿ. ಈಗ ಇದಕ್ಕೆ ಸಾಂಬಾರಿಗೆ ಯಾವ ರೀತಿ ಮಾಡೋದನ್ನು ನೋಡೋಣ. ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಕೊಳ್ಳೋಣ. ಅದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಒಂದು ಸ್ವಲ್ಪ ಕರಿಬೇವು ಇದು ಹಾಕ್ಕೊಂಡು ನಾವು ರುಬ್ಬಿರೋಂತಹ ಮಸಾಲೆ ಇದೆಲ್ಲ, ಆ ಹಸಿ ಮಸಾಲೆನ ಇದಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡ್ಮೇಲೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಹಸಿ ಮಸಾಲೆ ಇದೆಯಲ್ಲ, ಇವೆಲ್ಲ ಹಸಿ ವಾಸನೆ ಹೋಗಬೇಕು. ಆವಾಗವರೆಗೂ ಇದೆಲ್ಲ ಮಿಕ್ಸ್ ಮಾಡಿ. ಈಗ ಸ್ಪೈಸಸ್ ನೋಡೋಣ. ಅರ್ಧ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ 1.5 ಟೇಬಲ್ ಸ್ಪೂನಷ್ಟು, ಅರಿಶಿನ ಪುಡಿ ಅರ್ಧ ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲ ಹಾಕ್ಕೊಂಡು ಈ ಮಸಾಲೆದು ಹಸಿ ವಾಸನೆ ಹೋಗಬೇಕು. ಈ ಹಸಿ ವಾಸನೆಯಲ್ಲಿ ಹೋಗಿ ನೋಡಿ ಈ ಥರ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಮೇಲೆ ಹಸಿ ಸ್ಮೆಲ್ ಹೋಗಿದೆ ಅಂತ. ಈಗ ನಾನು ನೈಟ್ ನೆನೆಸಿಟ್ಟಿರುವಂತಹ ಕಡಲೆ ಬಟಾಣಿ ಇದನ್ನು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದಮೇಲೆ ಇದಕ್ಕೆ ಸಾಂಬಾರಿಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೋಬೇಕು. ನಾನೊಂದು 3/4 ಲೀಟ್ರಷ್ಟು ನೀರು ಹಾಕ್ಕೊತೀನಿ. ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದು ಹಾಕ್ಕೋಬೇಕು ಇದ್ರ ಜೊತೆಲೇ. ಈಗ ನಾನು 3/4 ಲೀಟ್ರಷ್ಟು ನೀರು ಹಾಕ್ಕೊತಿದ್ದೀನಿ. ಈ ಕಡಲೆ ಬಟಾಣಿ ಎಲ್ಲ ಬೇಯಬೇಕಲ್ವ, ಅದಕ್ಕೆ. ಈಗ ನೋಡಿ ಕುದಿ ಬಂದಿದೆ, ಕುದೀತಾ ಇದೆ. ಇವಾಗ ಒಂದು ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ 2 ಆಲೂಗಡ್ಡೆ ಇದು ಸಾಂಬಾರ್ಗೆ ಹಾಕಿದ್ರೆ ಸಣ್ಣ ಸಣ್ಣಗೆ ಹತ್ತಿ ಚೆನ್ನಾಗಿರುತ್ತೆ, ಒಂಥರ ಸಾಗು ಥರ. ಅದಕ್ಕೋಸ್ಕರ ಒಂದೆರಡು ಆಲೂಗಡ್ಡೆ ಸಣ್ಣದಾಗಿ ಕಟ್ ಮಾಡಾಕೊತಿದ್ದೀನಿ. ಒಂದು ಸಲ ಮಿಕ್ಸ್ ಮಾಡಿ ಈಗ ಮುಚ್ಚಳ ಮುಚ್ಚಿ ಒಂದು 4ರಿಂದ 5 ವಿಜಿಲ್ ಬರಬೇಕು. ಆ ಕಾಳೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕು. 4ರಿಂದ 5 ವಿಜಿಲ್ ಬಂದಮೇಲೆ ಹೇಗಿದೆ ಅಂತ ನೋಡೋಣ. ಈಗ ನೋಡಿ, 4ರಿಂದ 5 ವಿಜಿಲ್ ಆಗಿದೆ. ನೋಡಿ, ಈ ಥರ ಇದೆ ಸಾಂಬಾರು. ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ಅದು ಯಾವ ರೀತಿ ಬೆಂದಿದೆ ಅಂತ. ನೋಡಿ, ಈ ಥರ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಆ ಕಾಳು ಎತ್ಕೊಂಡು ನೋಡಿ, ಈ ಥರ ಕಾಳನ್ನ ಈ ಥರ ಮಾಡಿದ್ರೆ ಸ್ಮ್ಯಾಶ್ ಆದರೆ ಕಾಳು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಬಟಾಣಿ ಮತ್ತು ಕಡಲೆ ಎಲ್ಲ. ಈಗ ಈ ಬೆಂದಿದೆ ನೋಡಿ. ಇದನ್ನು ಒಂದೆರಡು ಸೌಟಷ್ಟು ಎತ್ಕೊಂಡು ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಯಾಕೆ ನಾನು ಈ ಥರ ರುಬ್ಕೊತಾ ಇದ್ದೀನಂದರೆ, ಈಗ ಇದು ಸಾಂಬಾರು ರೆಡಿಯಾಗಿದೆ. ನಾವು ಇದನ್ನು ರುಬ್ಬಿ ಹಾಕ್ತೀವಲ್ಲ, ಡಬಲ್ ಟೇಸ್ಟ್ ಬರುತ್ತೆ. ಇದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಂಥರ ಸಾಗು ಟೈಪು ಮತ್ತು ಸಾಂಬಾರು ಟೈಪ್ ಎರಡೂ ತುಂಬ ಚೆನ್ನಾಗಿರುತ್ತೆ ಇದು. ಈಗ ನೋಡಿ, ಸಾಫ್ಟಾಗಿ ರುಬ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಈಗ ಏನಾದರೂ ಬೇಕಾದರೆ ನಿಮಗೆ ಉಪ್ಪಾಗಲಿ ಖಾರ ಆಗಲಿ ಇವಾಗಲೇ ಅಡ್ಜಸ್ಟ್ ಮಾಡ್ಕೋಬೇಕು. ನನಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರ ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ. ಈಗ ಇದನ್ನು ಒಂದು 5 ನಿಮಿಷ ಕುದಿಸ್ಕೋಬೇಕು. ಕುದಿಸಿದ್ಮೇಲೆ ನೋಡಿ, ಈ ಥರ ಗಟ್ಟಿಯಾಗುತ್ತೆ ಸಾಂಬಾರು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಓಕೆ, ಸಾಂಬಾರು ಚೆನ್ನಾಗಿರುತ್ತೆ. ಈಗ ಪೂರಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ ಪೂರಿ ಕರಿಯೋದಕ್ಕೆ. ಈಗ ನಾವು ಕಲಸಿಟ್ಕೊಂಡಿದ್ವಲ್ಲ ಹಿಟ್ಟು, ಅದನ್ನು ಒಂದ್ಸಲಿ ನಾದ್ಕೊಳ್ಳೋಣ. ಈಗ ನೀಟಾಗಿ ನಾದ್ಕೊಂಡು ಅದನ್ನು ಒಂದೆರಡು ಭಾಗ ಆಗಿ ಮಾಡ್ಕೊಳ್ಳೋಣ. ಎರಡು ಭಾಗ ಮಾಡ್ಕೊಂಡು ಅದನ್ನು ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾನು ಲಟ್ಸೋದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಈ ಥರ ರೋಲ್ ಮಾಡ್ಕೋಬೇಕು. ರೋಲ್ ಮಾಡಿಬಿಟ್ಟು ಸಣ್ಣ ಸಣ್ಣ ಉಂಡೆಗಳು, ನಮಗೆ ಪೂರಿಗೆ ಯಾವ ಸೈಜ್ ಬೇಕೋ ಆ ಸೈಜು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಕೆಲವರೆಲ್ಲ ಹೇಳ್ತಾರೆ ಪೂರಿ ಸರಿಯಾಗಿ ಬರಲ್ಲ, ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ, ಬುಡ್ಡೆ ಬರೋದಿಲ್ಲ ಅಂತ ಹೇಳ್ತಾರೆ. ನಾನು ಹೇಳಿದ ಪ್ರಕಾರ ನೀವು ಈ ಥರ ಮಾಡಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸಾಫ್ಟಾಗಿ ಕಲ್ಸೋಕೆ ಹೋಗಬೇಡಿ. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಿಮಗೆ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ ಮತ್ತು ಸಾಫ್ಟಾಗಿರುತ್ತೆ, ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಸಕ್ಕರೆ ಮತ್ತು ರವೆ ಅದು ಕಂಪಲ್ಸರಿ ಹಾಕಲೇಬೇಕು. ಅದು ಹಾಕೋದ್ರಿಂದ ಪೂರಿ ಕಲರ್ಫುಲ್ಲಾಗೂ ಇರುತ್ತೆ ಮತ್ತು ಸ್ವಲ್ಪ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ಮೇಲೆ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ಈಗ ನಾವು ತಗೊಂಡಿರುವಂತಹ ಒಂದೊಂದು ಉಂಡೆನೇ ತಗೊಂಡು ಈ ಥರ ಲಟ್ಸ್ಕೋಬೇಕು. ಈ ಲಟ್ಸೋದ್ರಲ್ಲೂ ಅಷ್ಟೇ ನೀವು ತೆಳುವಾಗಿ ಲಟ್ಸ್ಬಾರ್ದು. ನಾನು ತೋರಿಸ್ತೀನಿ. ಅದು ಲಟ್ಸ್ಬಿಟ್ಟು ಒಂದು ಸ್ವಲ್ಪ ತಿಕ್ನೆಸ್ಸು ದಪ್ಪ ಇರಬೇಕು.
ಜಾಸ್ತಿ ತೆಳ್ಳಗೆ ನೀವು ಉಜ್ಕೊಂಡ್ರೂ ಅದು ಉಬ್ಬಿ ಬರೋದಿಲ್ಲ ಪೂರಿ. ಅದಕ್ಕೋಸ್ಕರ ನೋಡಿ ಈ ಥರ ಇಷ್ಟು ದಪ್ಪ ಇದ್ದರೆ ಸಾಕು. ಜಾಸ್ತಿ ತೆಳ್ಳಗೂ ಬೇಡ, ಜಾಸ್ತಿ ದಪ್ಪನೂ ಬೇಡ, ಈ ಥರ ಮೀಡಿಯಮ್ ಆಗಿದ್ರೆ ಸಾಕು. ನೋಡಿ, ಈ ಥರ ಎಲ್ಲ ಉಂಡೆಗಳನ್ನು ನಾವು ಉಜ್ಜಿ ಇಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಎಣ್ಣೆ ಕಾದಿಲ್ವಂತ ಚೆಕ್ ಮಾಡೋದಕ್ಕೆ ಒಂದು ಸ್ವಲ್ಪ ಹಿಟ್ಟು ತಗೊಂಡು ಆ ಎಣ್ಣೆಯಲ್ಲಿ ಹಾಕೋಣ. ನೋಡಿ, ಈಗ ಚೆನ್ನಾಗಿ ಕಾದಿದೆ, ಮೇಲೆ ಬಂತು ಹಿಟ್ಟು. ಈಗ ಪೂರಿ ಹಾಕ್ಕೊಳ್ಳೋಣ. ಹುಷಾರಾಗಿ ಹಾಕ್ಕೋಬೇಕು, ಎಣ್ಣೆಯಲ್ಲಿ ಆಟ ಆಡಬಾರ್ದು ಜಾಸ್ತಿ. ಎಣ್ಣೆ ಇರೋ ಹತ್ರ ಹುಷಾರಾಗಿ ನಾವು ಅಡುಗೆ ಮಾಡಬೇಕು. ಈಗ ನೋಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಬುಡ್ಡೆ ಯಾವ ಥರ ಬಂದಿದೆ ನಾನು ಹೇಳಿದ ಥರ ನೀವು ಮಾಡಿದ್ರೆ ಈ ಥರ ಬುಡ್ಡೆ ಬರುತ್ತೆ, ಸಾಫ್ಟಾಗಿರುತ್ತೆ, ಎಣ್ಣೆ ಹೀರ್ಕೊಳ್ಳೋದಿಲ್ಲ. ಇದೇ ರೀತಿ ಎಲ್ಲ ಪೂರಿಗಳನ್ನು ಮಾಡ್ಕೊಳ್ಳೋಣ. ಪೂರಿಗಳಿಗೆ ವೆರೈಟೀಸ್ ಆಫ್ ಸಾಗುಸು, ಸಾಂಬಾರು ಎಲ್ಲ ಮಾಡ್ತಾರೆ. ನಾನು ಹೇಳಿರೋ ಪ್ರಕಾರ ಇದು ಒಂದು ಸಲ ಟ್ರೈ ಮಾಡಿ. ಈ ಕಡಲೆ ಬಟಾಣಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಪೂರಿಗೆ ಅಂತೂ ಇನ್ನೂ ಸೂಪರಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಹೆಚ್ಚಾಗಿ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. Thank you.